ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ದಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರು ಈ ವಿಡಿಯೋ ನೋಡ್ತಾಯಿದ್ರು ದಯವಿಟ್ಟು ಒಂದು ಲೈಕ್ ಕೊಡಿ, ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಲೈಕ್ ಕೊಟ್ಟಿದ್ದೀರಾ ಅಂತ ತಿಳ್ಕೊಂಡು ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆನೇ ಎದ್ದಿದ್ದೀನಿ. ಇವತ್ತೊಂದು ಡೈಲಿ ರೊಟೀನ್ ಅನ್ಕೊಬೋದಷ್ಟೇ, ಆದರೆ ಸ್ಪೆಷಲಾಗಿ ಇವತ್ತು ಕುಕ್ಕಿಂಗ್ ಇರುತ್ತೆ. ಏನಪ್ಪ ಸ್ಪೆಷಲು ಇವತ್ತು, ಯಾಕಪ್ಪ ಈ ಥರ ಕುಕ್ಕಿಂಗು ಅಂದರೆ, ಇವತ್ತು ಶನಿವಾರ ಆಗಿದೆ. ಅದರಲ್ಲೂ ಮಕ್ಕಳು ಮಧ್ಯಾಹ್ನಕ್ಕೆ ಬೇಗ ಬರ್ತಾರೆ. ಅವ್ರು ತುಂಬ ದಿನದಿಂದ ಅಂತ ಇದ್ದರು, ಮಧ್ಯಾಹ್ನ ಮೇಲೆ ಇವತ್ತು ಸ್ವಲ್ಪ ಹೊತ್ತು ಕೂತ್ಕೊಂಡು ಮೂವಿ ನೋಡೋಣ, ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಮ್ಮ, ನಾನು ಬರೋಷ್ಟ್ರಲ್ಲಿ ಪೂರ್ತಿ ಕೆಲಸ ಮುಗಿಸ್ಕೊ ಅಂತ ಇಬ್ಬರು ಕೂಡ ಹೇಳೋಗಿದ್ರು. ಸರಿ ಅಂದ್ಬಿಟ್ಟು ಆಯಿತು, ಬೇಗ ಬೇಗ ಮುಗಿಸ್ಕೊಳ್ಳೋಣ ಅಂತ ಸ್ವಲ್ಪ ಬೇಗನೆ ಎದ್ದೆ. ಎಲ್ಲ ಕೆಲಸ ಮುಗಿಸ್ಕೊಳ್ತಾ ಇದ್ದೀನಿ. ಆಂಟಿ ಬಂದಿಲ್ಲ ಇನ್ನೂ ಕ್ಲೀನ್ ಮಾಡಿಕೊಡೋದಕ್ಕೆ. ಆಂಟಿ ಬಂದರೆ ಅವರು ಕಸ ಗುಡಿಸಿ ಮನೆ ಒರೆಸ್ಕೊಡ್ತಾರೆ, ಬಾಗಿಲು ತೊಳ್ಕೊಡ್ತಾರೆ. ಅಷ್ಟರಲ್ಲಿ ಈ ಕಡೆ ನಾನು ಒಂದು ಕಡೆ ಹಾಲು ಕಾಯೋಕೆ ಇಟ್ಟಿದ್ದೀನಿ, ಹಾಗೆ ತಿಂಡಿಗೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಬಾಕ್ಸ್ ಇಲ್ಲದೆ ಇರೋ ಕಾರಣಕ್ಕೆ ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ತುಂಬ ವರ್ಷಗಳೇ ಆಗೋಗಿತ್ತು ಶಾವಿಗೆ ಉಪ್ಪಿಟ್ಟು ಮಾಡಿ. ಹಾಗೆಯೇ ಮಧ್ಯಾಹ್ನದಷ್ಟೊತ್ತಿಗೆ ಅವ್ರು ಬರೋಷ್ಟರಲ್ಲಿ ಎಲ್ಲ ಕೆಲಸ ಪೂಜೆ ಎಲ್ಲ ಮುಗಿಸ್ಕೊಂಬಿಡೋಣ ಅಂತ ಪಟ ಪಟ ಕೆಲಸ ಮಾಡ್ಕೊಂಡಿದ್ದಾಯಿತು. ಇವಾಗ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ತಿಂಡಿಗೆ. ಇವಾಗ ಮಕ್ಕಳು ಒಬ್ಬೊಬ್ಬರಾಗಿ ಎದ್ದೊಳ್ತಾ ಇದ್ದಾರೆ. ಅವ್ರು ಎದ್ದು ಫ್ರೆಶ್ ಅಪ್ ಆಗೋಷ್ಟರಲ್ಲಿ ಈ ಕಡೆ ತಿಂಡಿ ಮಾಡ್ಕೊಳ್ತೀನಿ. ನಾನು ಸಿಂಪಲಾಗಿ ಶಾವಿಗೆ ಉಪ್ಪಿಟ್ಟು ಮಾಡ್ಕೊಳ್ತೀನಿ. ಮೊದಲನೇದಾಗಿ ಶಾವಿಗೆನ ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಅಂದರೆ ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಬಿಸಿನೀರಲ್ಲಿ ಚೆನ್ನಾಗಿ ಬೆಂದಮೇಲೆ ನೀರನ್ನೆಲ್ಲ ಶೋಧಿಸ್ಕೊಳ್ತೀನಿ ಅಷ್ಟೇ. ಆಮೇಲೆ ಒಂದು ಬಾಣಲಿಗೆ ಎಣ್ಣೆ, ಸಾಸಿವೆ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕಡಲೆಬೇಳೆ ಎಲ್ಲ ಒಗ್ಗರಣೆ ಏನೇನು ಮಾಡ್ತೀವೋ ಅದನ್ನೆಲ್ಲ ಹಾಕಿ, ಕರಿಬೇವೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈ ಕಡೆ ಬೆಂದಿರುವ ಶಾವಿಗೆನ ನೀರನ್ನೆಲ್ಲ ಬಗ್ಗಿಸ್ಕೊಂಡು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಲಾಸ್ಟಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿದ್ರೆ ಆಯಿತು. ಇದಕ್ಕೆ ಕಾಯಿ ತುರಿ ಹಾಕ್ಕೊಂಡ್ರೂ ತುಂಬ ತುಂಬ ಚೆನ್ನಾಗಿರುತ್ತೆ. ಬಟ್ ನಮ್ಮ ಮನೆಯಲ್ಲಿ ಮಕ್ಕಳು ಕಾಯಿ ತುರಿ ಇಷ್ಟಪಡದೇ ಇರೋ ಕಾರಣಕ್ಕೆ ನಾನು ಹಾಕಿಲ್ಲ ಅಷ್ಟೇ. ಯಾವಾಗನೋ ಒಂದ್ಸಲ ಮಾಡಬೇಕು ಅಂದ್ಕೊಳ್ತೀನಿ, ತಿನ್ನಲ್ಲ ಅಂತಾರಲ್ವ, ಅದಕ್ಕೋಸ್ಕರ ಬಿಟ್ಬಿಡ್ತಿರ್ತೀನಿ. ಈಗ ಆಂಟಿ ಕೂಡ ಬಂದರು, ಬಾಗಿಲೆಲ್ಲ ತೊಳೆದ್ರು, ಅವ್ರ ಮನೆ ಕ್ಲೀನ್ ಮಾಡ್ತಾಯಿದ್ದಾರೆ, ಅಂದರೆ ಕಸ ಗುಡಿಸಿ ಒರೆಸ್ತಾ ಇದ್ದಾರೆ. ನಾನು ಈ ಕಡೆ ತಿಂಡಿ ಕೂಡ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಹಾಗೆಯೇ ಇವತ್ತಿನ ರಂಗೋಲಿ ಬಂದು ಐದರಿಂದ ಮೂರು, ತುಂಬ ಸಿಂಪಲ್ಲಾಗಿ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ನೋಡ್ಕೊಂಬನ್ನಿ ನಾನು ಯಾವ ಥರ ರಂಗೋಲಿ ಹಾಕ್ತೆ ಅಂದ್ಬಿಟ್ಟು.
ತುಂಬ ಚೆನ್ನಾಗಿ ಬಂದಿತ್ತು ರಂಗೋಲಿ, ಒಂಥರ ನೋಡೋದಕ್ಕೆ ಲುಕ್ಕಾಗಿ ಕಾಣ್ತಾ ಇತ್ತು. ತುಂಬ ಈಸಿಯಾಗಿ ಇತ್ತು ರಂಗೋಲಿ ಕೂಡ. ಈಗ ಬಾಗಿಲಿಗೆ ಅರಿಶಿನ ಕುಂಕುಮ ರಂಗೋಲಿ ಎಲ್ಲ ಹಾಕ್ಕೊಂಡು ಮಕ್ಕಳನ್ನ ಸ್ಕೂಲಿಗೂ ಕೂಡ ಕಳಿಸ್ಬೇಕು. ಇವಾಗ ಮಕ್ಕಳು ರೆಡಿಯಾಗಿದ್ದ ತಕ್ಷಣ ಅವ್ರಿಗೆ ತಿಂಡಿ ಕೂಡ ಹಾಕ್ಕೊಡ್ತಾ ಇದ್ದೀನಿ. ಹಾಗೆಯೇ ಇನ್ನೂ ಕಾಫಿ ಮಾಡಿಲ್ಲ, ಆಂಟಿ ಎಲ್ಲ ಬಂದಿದ್ದಾರಲ್ಲ ಅವ್ರಿಗೆ ಕಾಫಿ ಮಾಡೋಣ ಅಂತ ಈ ಕಡೆ ಹಾಲು ಕೂಡ ಕಾಯೋಕ್ಕಿಟ್ಟಿದ್ದೆ ಆಗಲೇ. ಅದು ಕಾಯ್ದ ನಂತರ ಇನ್ನೊಂದು ಅರ್ಧ ಲೀಟರ್ ಹಾಲು ಕೂಡ ಇತ್ತು ಹಿಂದಿನ ದಿನದ್ದು, ಅದು ನೋಡೇ ಇರಲಿಲ್ಲ, ಹೊಸ ಹಾಲನ್ನ ಕಾಯೋಕ್ಕಿಟ್ಬಿಟ್ಟಿದ್ದೆ. ಸರಿ ಅದನ್ನು ಕಾಯಿಸೋಣ, ಕಾಯಿಸ್ಬಿಟ್ಟು ಮೊಸರು ಹಾಕಿ ಮೊಸರಿಗೆ ಎಪ್ಪಾಕ್ಬಿಡೋಣ ಅಂತ ಕಾಯೋಕ್ಕಿಟ್ಟಿದ್ದೀನಿ. ಹಾಗೆಯೇ ಸಾಂಬಾರು ಏನಪ್ಪ ಮಾಡೋದು ಅನ್ನೋಷ್ಟರಲ್ಲಿ ಆ ಬದನೆಕಾಯಿ ಎಲ್ಲ ಹಿಂದಿನ ದಿನವೇ ತೊಗೊಂಡು ಬಂದಿದ್ನಲ್ಲ, ಸರಿ ಎಣ್ಣೆ ಬದನೆಕಾಯಿ ಮಾಡೋಣ. ನನ್ನ ಮಗಳಿಗಂತೂ ತುಂಬ ಇಷ್ಟ ಇದೆ ಎಣ್ಣೆ ಬದನೆಕಾಯಿ ಸಾರು. ಅದರಲ್ಲೂ ನಮ್ಮಮ್ಮ ಮಾಡೋ ಸಾಂಬಾರಂತೂ ಎಣ್ಣೆ ಬದನೆಕಾಯಿ ಸಾರು ಅಂದರೆ ಎಣ್ಣೆ ಬದನೆಕಾಯಿ ಗೊಜ್ಜು ಅಂತಾರಲ್ಲ, ಅದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇವತ್ತು ಅವ್ರನ್ನೇ ಫೋನ್ ಮಾಡಿ ಕೂಡ ಕೇಳಿಕೊಂಡೆ ಯಾವ ಥರ ಮಾಡೋದು ಅಂತ. ಮೊದಲನೇದಾಗಿ ಬದನೆಕಾಯಿ ಮತ್ತು ಆಲೂಗಡ್ಡೆನ ತೊಳೆದು ಮತ್ತು ಸಿಪ್ಪೆ ಎಲ್ಲ ತೆಗೆದು ತೊಳೆದು ಈ ಥರ ಮಧ್ಯ ಸೀಳಿಟ್ಕೊಂಡಿದ್ದೀನಿ. ಒಂದು ದೊಡ್ಡ ಪಾತ್ರೆಯಲ್ಲಿ ನೀರಲ್ಲಿ ಹಾಕಿಟ್ಟಿದ್ದೀನಿ. ಆನಂತರ ಒಂದು ಬಾಣಲಿಗೆ ಒಂದು ದೊಡ್ಡ ಸೈಜ್ ಗಾತ್ರದ ಈರುಳ್ಳಿ, ಸ್ವಲ್ಪ ಚಕ್ಕೆ, ಲವಂಗ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಇದು ಚೆನ್ನಾಗಿ ಲೈಟ್ ಬ್ರೌನ್ ಕಲರ್ ಬಂದಿದ ನಂತರ ಇದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ನಿಮ್ಮ ಹತ್ರ ಒಣಮೆಣ್ಸಿನ್ಕಾಯಿ ಇಲ್ಲ ಅಂದರೆ ಅಚ್ಚ ಖಾರದ ಪುಡಿ ರುಬ್ಬಕ್ಕೆ ಕೂಡ ಹಾಕ್ಕೊಳ್ಬೋದು. ಹಾಗೆಯೇ ಒಂದು ಹಿಡಿಯಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಹಾಕ್ಕೊಳ್ತಾ ಇದ್ದೀನಿ, ಒಂದು ಇಂಚಷ್ಟು. ಇದನ್ನಿಷ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ತಣ್ಣಗಾಗಿದ ನಂತರ ಒಂದು ಮಿಕ್ಸಿ ಜಾರಿಗೆ ಒಂದು ಎರಡರಿಂದ ಮೂರು ಟೊಮೆಟೊ, ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ನಿಮಗೆ ಬೇಡ ಅಂದರೆ ಒಂದು ಅಥವಾ ಎರಡು ಟೊಮೆಟೊ ಕೂಡ ಹಾಕ್ಕೊಳ್ಬೋದು. ನಂತರ ಅರ್ಧ ಹೋಳು ಕಾಯಿ, ಫ್ರೈ ಮಾಡಿಟ್ಟಿರುವಂತಹ ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಇಷ್ಟು ಹಾಕ್ಕೊಂಡಿದ ನಂತರ ನಾನು ಸ್ವಲ್ಪ ಕಲರ್ಗೋಸ್ಕರ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಕ್ಲೀನಾಗಿ ರುಬ್ಕೊಂಡಿದ್ದೀನಿ. ಆನಂತರ ಇದಕ್ಕೆ ಒಂದೂವರೆ ಟೀ ಸ್ಪೂನಷ್ಟು ಧನಿಯಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಮಸಾಲೆಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಅದನ್ನು ಕೂಡ ಕ್ಲೀನಾಗಿ ರುಬ್ಕೊಂಡು ನೈಸಾಗಿ ರುಬ್ಕೊಳ್ಬೇಕಾಗತ್ತೆ. ಇದನ್ನು ರುಬ್ಬಿ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಆನಂತರ ಬದನೆಕಾಯಿನ ಕಟ್ ಮಾಡಿಟ್ಟಿದ್ವಲ್ಲ, ಅದು ಮಧ್ಯಕ್ಕೆ ಮಸಾಲೆನ ತುಂಬಿ ಒಂದು ಅಗಲವಾಗಿರೋ ಪಾತ್ರೆ, ಅಂದರೆ ನಾವು ಯಾವುದ್ರಲ್ಲಿ ಸಾಂಬಾರು ಮಾಡಬೇಕು, ಗೊಜ್ಜು ಮಾಡಬೇಕು ಅಂತೀವೋ ಅದೇ ಪಾತ್ರೆಗೆ ಇದನ್ನೆಲ್ಲ ಮಸಾಲೆ ಹಾಕ್ಕೊಂಡು ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಕುಕ್ಕರಲ್ಲೇ ಮಾಡ್ಕೊಳ್ತಾ ಇದ್ದೀನಿ, ಆದರೆ ಕುಕ್ಕರ್ನಲ್ಲಿ ಕೂಗ್ಸಲ್ಲ, ಸ್ವಲ್ಪ ಅಗಲವಾಗಿರುತ್ತೆ ಅಂತ ಅಷ್ಟೇ. ಆಲೂಗಡ್ಡೆನ ಈ ಥರ ಉದ್ದುದಾಗಿ ಸ್ವಲ್ಪ ದಪ್ಪಾಗಿ ಕುಯ್ದಿದ್ದೀನಿ. ಈಗ ಎಲ್ಲ ಮಸಾಲೆ ತುಂಬಿದ ನಂತರ ಉಳಿದಿರೋ ಮಸಾಲೆ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಈರುಳ್ಳಿನ ಈ ಥರ ಮೇಲೆ ಕಟ್ ಮಾಡಿ ಹಾಕಿದ್ದೀನಿ, ಒಂದು ಟೊಮೆಟೊ, ಸ್ವಲ್ಪ ಕರಿಬೇವು ಹಾಕ್ಕೊಂಡು ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಎಣ್ಣೆ ಬದನೆಕಾಯಿ ಗೊಜ್ಜು ಅಂದಮೇಲೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೊಂಡು ಈಗ ಇದನ್ನು ನಾನು ಮಿಕ್ಸ್ ಮಾಡಲ್ಲ, ಲೋ ಫ್ಲೇಮಲ್ಲಿ ಇಟ್ಕೊಂಡು ಕುಕ್ಕರ್ನ ಇಟ್ಬಿಟ್ಟು ಈಗ ಇದಕ್ಕೆ ನಾನು ಗ್ಯಾಸ್ಕೆಟು ಹಾಕಲ್ಲ, ಹಾಗೆ ವಿಷಲು ಹಾಕಲ್ಲ, ಹಾಗೇ ಸುಮ್ಮನೆ ಕ್ಲೋಸ್ ಮಾಡ್ತೀನಿ. ನೀವು ಅಗಲವಾಗಿರೋ ಪಾತ್ರೆಯಲ್ಲಿ ಮಾಡಿಕೊಂಡ್ರು ಅಷ್ಟೇ, ಒಂದು ಪ್ಲೇಟ್ ಮುಚ್ಚಿದ್ರೆ ಆಯಿತು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಇಪ್ಪತ್ತು ನಿಮಿಷ ಇದನ್ನು ಹಾಗೇ ಬಿಟ್ಬಿಡ್ತೀನಿ. ನಿಧಾನಕ್ಕೆ ಬೆಂದು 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 ಇದು ಎಣ್ಣೆ ಎಲ್ಲ ಇನ್ನು ಕ್ಲೀನಾಗಿ ಅಬ್ಸರ್ವ್ ಆಗಿ ಹಾಗೇ ಗೊಜ್ಜು ಬಿಡುತ್ತೆ. ತುಂಬ ಚೆನ್ನಾಗಿ ಬೆಂದಿರುತ್ತೆ. ಸಾಂಬಾರು ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಾನೇನು ಮಾಡ್ತಾಯಿದ್ದೆ ಅಂದರೆ ಫುಲ್ ಎಲ್ಲ ಕಲಸಿ ಒಂದ್ಸಲ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕಿ ಆ ಥರ ಎಲ್ಲ ಮಾಡ್ತಾಯಿದ್ದೆ. ಆದರೆ ಅಮ್ಮ ಮಾಡ್ತಾಯಿದ್ದಿದ್ದು ಟೇಸ್ಟ್ ಯಾಕೆ ಬರ್ತಾಯಿಲ್ಲ ಅಂದಾಗ ಒಂದ್ಸಲ ಕೇಳಿದ ತಕ್ಷಣ ಈ ಥರ ಹೇಳಿಕೊಟ್ರು. ಸರಿ, ಈಗ ಸಾಂಬಾರು ಕೂಡ ರೆಡಿ ಆಯಿತು. ಈಗ ನಾನು ಕೂಡ ಫ್ರೆಶ್ ಅಪ್ ಆಗಿ ಬರಬೇಕು. ಒಂದೇ ಸಮ ಬೆಳಗ್ಗೆಯಿಂದ ಕೆಲಸ, ಮಕ್ಕಳು ಬರೋಷ್ಟರಲ್ಲಿ ಬೇಗ ಮಾಡೋಣ ಅಂದ್ಕೊಳ್ತಾ ಇದ್ದೆ. ಒಂದೇ ಸಮ ಕೆಲಸ ಆಗಿರೋದ್ರಿಂದ ಏನೂ ಮಾಡೋಕ್ಕಾಗಲ್ಲ. ಹಾಗೆ ಆಂಟಿಯವರು ನಾಷ್ಟ ಎಲ್ಲ ಆಯಿತು. ಆಂಟಿ ಬಂದಿದ್ರಲ್ಲ, ಅವ್ರಿಗೆ ಟಿಫನ್ ಎಲ್ಲ ಕೊಟ್ಟೆ. ಸರಿ, ಅವರು ಕೂಡ ಹೊರಡೋ ಟೈಮ್ ಆಗಿತ್ತು. ಸರಿ, ನಾನು ಅಂದೆ ಕಾಫಿ ಮಾಡಿಕೊಡ್ತೀನಿ ಅಂದ್ಬಿಟ್ಟು ಇನ್ನೊಂದ್ಸಲ ಕಾಫಿ ಮಾಡಿಕೊಟ್ಟೆ. ಸರಿ, ಅವ್ರಿಗೂ ಎಲ್ಲ ಕಾಫಿ ಕೊಟ್ಟಿದ ನಂತರ ಸೊ ನನ್ನ ಮಗಳು ಬರೋ ಟೈಮ್ಗೆ ಮುದ್ದೆ ಮಾಡು ಅಂತ ಕೂಡ ಹೇಳಿದ್ಲು. ಸರಿ, ಏನು ಸಾರು ಅಂತ ನಾನು ಹೇಳಿರಲಿಲ್ಲ. ಸರಿ, ಮುದ್ದೆ ಮಾಡಿಕೊಡ್ತೀನಿ ಅನ್ನೋಷ್ಟರಲ್ಲಿ ಅಣ್ಣ ಕೂಡ ಬಂದರು, ನನ್ನ ಹಸ್ಬೆಂಡ್ ಕೂಡ ಬಂದರು ಮಧ್ಯಾಹ್ನ. ಇವತ್ತು ಶನಿವಾರ ಆಗಿರೋದ್ರಿಂದ ಸರಿ, ನಾನು ಕೂಡ ಫ್ರೆಶ್ ಅಪ್ ಎಲ್ಲ ಆಗಿ ಪೂಜೆ ಕೂಡ ಮುಗಿಸ್ಕೊಂಡೆ. ಅಷ್ಟರಲ್ಲಿ ಹುಡುಗರು ಕೂಡ ಬಂದರು. ಈಗ ಮುದ್ದೆ ಮಾಡೋದಕ್ಕೆ ಅಣ್ಣ ರೆಡಿ ಮಾಡ್ತಾಯಿದ್ರು.
ಈಗ ಹೊಡಿಬೇಕಾ?
ಹಂಗೆ ಹಂಗೆ ಕೈ ನಡಗಲ್ಲ ಚೆನ್ನಾಗೈತೆ.
ಏನು ಇಲ್ಲ ಅದು. ಹಲೋ ಭಟ್ರೆ, ನೋಡ್ರಿ. ಹಾಂ.
ಸರಿ, ಜಾಮೂನ್ ಪ್ಯಾಕೆಟು ತುಂಬ ದಿನವೇ ಆಗಿತ್ತು ಮನೇಲಿ ತಗೊಂಡು. ಸರಿ, ಇವತ್ತು ಜಾಮೂನ್ ಕೂಡ ಮಾಡ್ಕೊಳ್ಳೋಣ ಅಂತ ಜಾಮೂನು ಕೂಡ ಮಾಡ್ಕೊಂಡಿದ್ದು. ನನ್ನ ಹಸ್ಬೆಂಡ್ ಅಂತೂ ಅಣ್ಣನ ತುಂಬ ರೇಗಿಸ್ತಾ ಇರ್ತಾರೆ. ಆ ಅಣ್ಣ ಅಂತೂ ಎಲ್ಲ ಥರ ಅಡುಗೆ ಮಾಡಿಕೊಡ್ತಾರೆ. ಅಕಸ್ಮಾತ್ ನಮ್ಗೆ ಏನಾನ ಎಮರ್ಜೆನ್ಸಿ ಆಗಿಲ್ಲ ಅಂದರೆ ಎಲ್ಪ್ ಮಾಡಿಕೊಡೋದು ಅದೆಲ್ಲ ಮಾಡಿಕೊಡ್ತಾರೆ ಅಣ್ಣ. ಸರಿ, ಇವಾಗ ಜಾಮೂನೆಲ್ಲ ಮಾಡಿಟ್ಟಿದ್ದಾಯಿತು. ಮಧ್ಯಾಹ್ನ ಈಗ ಟೈಮ್ ಬಂದು ಎರಡು ಗಂಟೆ, ಮೂವಿ ನೋಡೋಣ ಅಂತ ಕೂತ್ಕೊಂಡ್ವಿ.
Everything they have experienced has been a manifestation of the demonic. The old keep us from seeing the real evil in that house.
In my vision, he wanted to help me, but he was too afraid. And he kept speaking in a kind of riddle.
Movie ಎಲ್ಲ ಮುಗಿಯೋಷ್ಟರಲ್ಲಿ ನಾಲ್ಕೂವರೆ ಆಯಿತು. ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ ನಾನು. ಭಾನುವಾರ ಮಾಡ್ಕೊಳ್ಳೋಣ ಅಂದರೆ ನನ್ನ ಮಗಳು ಇಲ್ಲ, ಇವಾಗಲೇ ಮಾಡ್ಕೊಳ್ಳೋಣ ಅಂತ ಅಂದು. ಮೂವಿ ಬಂದು ತುಂಬ ಇಷ್ಟ ಆಯಿತು, ಯಾಕಂದರೆ ಇದು ಹಾರರ್ ಮೂವಿ. ನೀವು ಈ ಮೂವಿನ ಎಷ್ಟೋ ಜನ ನೋಡಿರ್ತೀರ, ಕಾಂಜರಿಂಗ್ ಟು ಅಂತ ಇಂಗ್ಲೀಷಲ್ಲಿ. ತುಂಬ ಚೆನ್ನಾಗಿದೆ ಹಾರರ್ ಮೂವಿ. ಮಕ್ಕಳಿಗಂತೂ ಈ ಥರ ಮೂವೀಸ್ ಎಲ್ಲ ತೋರಿಸಿದ್ರೆ ಅವ್ರಿಗೆ ಸ್ವಲ್ಪ ಧೈರ್ಯ ಬರುತ್ತೆ ಅನ್ನೋದಕ್ಕೋಸ್ಕರ ಈ ಥರ ಮೂವಿ ಎಲ್ಲ ನೋಡ್ತಾ ಇರ್ತೀವಿ. ಆನಂತರ ಈಗ ಟೈಮ್ ಬಂದು ನಾಲ್ಕೂವರೆ ಆಗಿದೆ. ಒಂದು ಲೋಟ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಇವಾಗ ಮನೆ ಫುಲ್ಲು ಕ್ಲೀನ್ ಮಾಡ್ಕೊಳ್ತಾ ಇದ್ದೀವಿ. ಸ್ವಲ್ಪ ಸೋಫಾದು ಮತ್ತು ಮಂಚದೆಲ್ಲ ತೆಗೆದು ಬಿಡೋಣ, ಯಾಕಂದರೆ ಸೋಮವಾರ ಬರ್ತಾ ಇದೆ, ಇನ್ನು ಒಂದೇ ಸಮ ನಾಳೆ ಕೆಲಸ ಮಾಡ್ಕೊಳ್ಳೋಕ್ಕಾಗಲ್ಲ ಭಾನುವಾರ ಆಗಿರೋದ್ರಿಂದ ಅಂದ್ಬಿಟ್ಟು ಇವತ್ತೇ ಶನಿವಾರನೇ ಆದಷ್ಟು ಒಂದು ಫಿಫ್ಟಿ ಪರ್ಸೆಂಟ್ ಕ್ಲೀನ್ ಮಾಡ್ಕೊಳ್ತಾ ಇದ್ದೀವಿ. ಅದರಲ್ಲಿ ನನ್ನ ಮಗಳು ಕೂಡ ಹೆಲ್ಪ್ ಮಾಡಿಕೊಡ್ತಾ ಇದ್ಲು. ಈ ಸೋಫಾ ಕವರ್ ಅಂತೂ ಮೊನ್ನೆಯಿಂದ ಅಂದ್ಕೊಳ್ತಾ ಇದ್ದೆ ಬಿಚ್ಚಬೇಕು, ಆಗ್ತಾಯಿಲ್ಲ ಅಂತ. ಒಬ್ಳ ಕೈಯಲ್ಲೇ ಆಗಲ್ಲ, ಯಾರನ್ನೋ ಒಬ್ಬರು ಎಲ್ಪ್ ಇದ್ದರೆ ಈಸಿಯಾಗಿ ಬಿಚ್ಬೋದು. ತುಂಬ ಟೈಟ್ ಇದೆ ಬಟ್ಟೆ ಮಾತ್ರ. ಅದಕ್ಕೋಸ್ಕರ ಇವಾಗ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀವಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತಲೂ ಕಮೆಂಟ್ ಮಾಡಿ, ಮತ್ತು ಇನ್ನು ಯಾವ ಥರ ಬೇಕು ಅಂತಲೂ ವಿಡಿಯೋ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye friends.